ನಮಸ್ತೆ ಎಲ್ಲರಿಗೂ. ಇದು ಕೇರಳದಲ್ಲಿರುವ ಗುರುವಾಯೂರು ಅಂತ ಪ್ಲೇಸಲ್ಲಿರುವಂತಹ ಗುರುವಾಯೂರಪ್ಪ ದೇವಸ್ಥಾನಕ್ಕೆ ಹೋಗಿದ್ದೇವೆ ಆಯಿತಾ. ನಾವು ಮದುವೆ ಇರುವುದರಿಂದ ಇಲ್ಲಿ ಹೋಗಿದ್ದೇವೆ. ಸೊ ಹಾಗಾಗಿ ನಿಮಗೆ ಕೂಡ ತೋರಿಸುವ ಅಂತ ಹೇಳಿ, ಇದು ಕೇರಳದ ಮದುವೆ ಆಯಿತಾ. ವಿಡಿಯೋ ಮಾಡಿದ್ದೇನೆ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ಭಯಂಕರ ರಶ್ ಆಯಿತಾ ಇಲ್ಲಿ ಅಂತ ಹೇಳಿದರೆ, ನಾವು ಅಂತ ಹೇಳಿ ಒಂದು ಎರಡು ದಿವಸ ಮೊದಲೇ ಹೋಗಬೇಕಾಗ್ತದೆ. ಮತ್ತು 2 ದಿವಸದಲ್ಲಿ ಮತ್ತು ಕೆಲವೊಂದು ಸಲ ಸಿಗ್ತದೆ ದರ್ಶನ ನಿಮಗೆ ಸಿಗ್ತದೆ, ಕೆಲವೊಂದು ಸಲ ಸಿಗುವುದಿಲ್ಲ, ಗೊತ್ತಾಯ್ತಾ. ಹೋಗಿ ನಿಂತು ನಿಂತು ವಾಪಸ್ ಬರುವವರು ಇದ್ದಾರೆ ಅಂತ ಹೇಳಿದರೆ ಅಷ್ಟು ರಶ್, ತುಂಬ ರಶ್ ಇರ್ತದೆ. ಮತ್ತು ಶನಿವಾರ ಭಾನುವಾರ ನೀವು ಹೋದರೆ ಅಷ್ಟು ರಶ್ ಇರ್ತದೆ, ತುಂಬ ರಶ್ ಆಯಿತಾ. ನಾವು ಹೋಗ್ಬೇಕಂತಲೇ ಇಲ್ಲ. ಕೆಲವೊಂದು ಸತಿ ಅಂತ ಹೇಳಿದರೆ ನಾವು ಹೋಗಿ ಅಲ್ಲಿ ದರ್ಶನ ಪಡಿಬೇಕಾದ್ರೆ ಕೂಡ ಪಾಸ್ ಹಾಗೆಲ್ಲ ಉಂಟು, ಫೆಸಿಲಿಟಿ ಉಂಟು. ಪಾಸ್ ಅಂದರೆ ಗೌರ್ಮೆಂಟ್ ಜಾಬ್ ಇರೋರಿಗೆ ಅದರದ್ದು ಪಾಸ್ ಇದು ಫೆಸಿಲಿಟಿ ಉಂಟು, ಹಾಗೆಲ್ಲ ತುಂಬ ಉಂಟು. ಆದರೂ ಕೂಡ ಅಂತ ಹೇಳಿದರೆ ನಮಗೆ ಸಾಮಾನ್ಯ ಜನರಿಗೆ ಅಂತ ಹೇಳಿ ನಾವಲ್ಲಿ ನಿಂತುಕೊಂಡ್ರೆ ಕೂಡ, ನಿಂತು ನಾವು ಹೋಗುವ ಅಂತ ಹೇಳಿ ಆ ಲೈನಲ್ಲಿ ನಿಂತುಕೊಂಡ್ರೆ ಸಾಕು, ನಮ್ಮನ್ನು ಹೋಗಿ ಜನರೇ ಮುಟ್ಟಿಸ್ತಾರೆ. ಯಾಕೆ ಹೇಳಿ ಅಷ್ಟು ನೂಕು ನುಗ್ಗಲು ನಮ್ಮನ್ನು ತಗೊಂಡೋಗಿ ಅಲ್ಲಿಗೆ ಮುಟ್ಟಿಸ್ತಾರೆ. ಅಲ್ಲಿಂದ ಕೂಡ ಸರಿಯಾಗಿ ನೋಡಲಿಕ್ಕೆ ಆಗುದಿಲ್ಲ. ನನಗೆ ಹೋದ ಸಲ ಹೋದಾಗೆ ಸರಿ ನೋಡ್ಲಿಕ್ಕೆ ಆಗಲಿಲ್ಲ. ಈ ಸಲ ಹೋದಾಗ ತುಂಬ ಚೆಂದ ನೋಡಿದ್ದೇನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಲ್ಲಿ ಎಂಥದೋ ಸ್ಟಕ್ ಆಗಿ ಅಲ್ಲಿ ಚಂದ ನೋಡಿದ್ದೇನೆ ನಾನು, ತುಂಬ ಚಂದ ನೋಡಿದ್ದೇನೆ, ಸೂಪರ್ ಆಗಿತ್ತು. ಮತ್ತು ಈ ಅಂದರೆ ಅದು ಹೋಗುವ ಟೈಮಿಗೆ ಕೂಡ ಅಂತ ಹೇಳಿದರೆ ಒಂದೊಂದು ಟೈಮ್ ಇರ್ತದೆ ಹೋಗುವಾಗ, ಸಂಜೆ ಇರ್ಬೋದು, ಡೇ ಎಲ್ಲ ಪೂರ್ತಿ ಇದೆ ಜನ, ತುಂಬ ಜನ, ಭಯಂಕರ ಜನ ಆಯಿತು ನೋಡಿ. ಮದುವೆ, ಕೇರಳದ ಮದುವೆ ನೋಡಿ, ತುಂಬ ಮದುವೆ ಇರ್ತದೆ. ಒಂದೊಂದು ದಿವಸ ಎಷ್ಟೆಷ್ಟು ಮದುವೆ ಇರ್ತದೆ ಗೊತ್ತುಂಟಾ. ಇದು ಎಂತ ಹೇಳಿ ಟೋಕನ್ ಕೊಡ್ತಾರೆ, 24, 200 ಹೀಗೆಲ್ಲ ಟೋಕನ್. ತುಂಬ ಚಂದ ಇರ್ತದೆ ಮಾತ್ರ, ಆಯ್ತಾ. ಎಕ್ಸ್ಪೀರಿಯನ್ಸ್ ತುಂಬ ಚಂದ ಇರ್ತದೆ. Okay, thank you for watching.